Dharmasthala ದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. SIT ಅಧಿಕಾರಿಗಳು ಮುಸುಕುದಾರಿ ದೂರುದಾರನ ಜೊತೆಗೆ ನೇತ್ರಾವತಿ ಸ್ನಾನಘಟ್ಟಕ್ಕೆ ಆಗಮಿಸಿ ಮಹಜರು ಪ್ರಕ್ರಿಯೆಯನ್ನ ಮುಂದುವರೆಸಿದ್ದಾರೆ. ಸತತ ಎರಡನೇ ದಿನ ಶವಗಳನ್ನ ಹೂತಿಟ್ಟಿರುವ ಜಾಗವನ್ನ ಗುರುತಿಸುವಿಕೆ ಮುಂದುವರಿಯಲಿದೆ. ಈಗಾಗಲೇ 13 ಸ್ಥಳಗಳನ್ನ ಗುರುತು ಮಾಡಲಾಗಿದೆ. ಇನ್ನುಳಿದ ಸ್ಥಳಗಳನ್ನ ಇವತ್ತು ಗುರುತು ಮಾಡೋದಕ್ಕೆ ಮಹಜರು ಮುಂದುವರಿತಾ ಇದೆ. ಇತ್ತ SIT ಅಧಿಕಾರಿಗಳು ಗುರುತು ಮಾಡಿದ ಸ್ಥಳದಲ್ಲಿ ಶವಗಳನ್ನ ಹೊರತೆಗೆಯೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಹಿಂದೆ ಹೂತಿಟ್ಟಿರುವ ಶವಗಳನ್ನ ಹೊರತೆಗೆಯಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನ ಆ ಮುಸುಕುದಾರಿ ಗುರುತಿಸಿರುವ ಸ್ಥಳದಲ್ಲಿ ಹೂತಿಟ್ಟಿರುವಂತಹ ಶವಗಳನ್ನ ಹೊರಗಡೆ ತೆಗೆಯೋದಕ್ಕೆ SIT ಅಧಿಕಾರಿಗಳು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಮಾಧಿಯನ್ನ ಅಗೆಯೋದಕ್ಕೆ 12 ಮಂದಿ ಕಾರ್ಮಿಕರು ಕೂಡ ಆಗಮಿಸಿದ್ದಾರೆ. Dharmasthala ಠಾಣೆಗೆ ಆಗಮಿಸಿರುವಂತಹ ಕಾರ್ಮಿಕರನ್ನ ಇದೀಗ ನೇತ್ರಾವತಿ ಸ್ನಾನಘಟ್ಟಕ್ಕೆ ಕರೆತರಲಾಗಿದೆ. ಅರಣ್ಯ ಇಲಾಖೆ ಗುತ್ತಿಗೆ ಕೂಲಿಯಾಳಾಗಿರುವ ಈ ಕಾರ್ಮಿಕರು ಸಮಾಧಿಯನ್ನ ಅಗೆಯಲಿದ್ದಾರೆ. ಹೂತಿಟ್ಟ ಶವಗಳನ್ನ ಹೊರತೆಗೆಯೋದಕ್ಕೆ ಕಾರ್ಮಿಕರ ಜೊತೆಗೆ ಶವಗಳ ಪರೀಕ್ಷೆಗೆ 4 ವೈದ್ಯರ ತಂಡ ಕೂಡ ನೇತ್ರಾವತಿ ಸ್ನಾನಘಟ್ಟಕ್ಕೆ ಆಗಮಿಸಿದೆ. SIT ಆದೇಶದ ಮೇರೆ ಮಂಗಳೂರು ಕೆಎಂಸಿ ಆಸ್ಪತ್ರೆಯ 4 ವೈದ್ಯರ ತಂಡ Dharmasthala ಕ್ಕೆ ಆಗಮಿಸಿದೆ. ಶವ ಮೇಲಕ್ಕೆ ಎತ್ತುವಾಗ ಕೈಗೊಳ್ಳಬೇಕಾದ ವೈದ್ಯಕೀಯ ಸೂಚನೆಗಳ ಕುರಿತು ಪೊಲೀಸರ ಜೊತೆಗೆ ವೈದ್ಯರು ಚರ್ಚೆ ಮಾಡಿದ್ದಾರೆ. ಶವಗಳನ್ನ ಮೇಲೆತ್ತಿ ಅವುಗಳ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಇನ್ನ ಮುಸುಕುದಾರಿ ದೂರುದಾರ ಈಗಾಗಲೇ 13 ಸ್ಥಳಗಳನ್ನ ಗುರುತು ಮಾಡಿದ್ದಾನೆ. ಇಂದು ಮತ್ತಷ್ಟು ಸ್ಥಳವನ್ನ ಗುರುತಿಸುವಂತಹ ಸಾಧ್ಯತೆ ಕೂಡ ಇದೆ. ಇದೀಗ ಪ್ರತಿ ಸಮಾಧಿಯನ್ನ ಅಗೆಯೋದಕ್ಕೆ ಕನಿಷ್ಠ 4 ಗಂಟೆಗಳು ಬೇಕಾಗತ್ತೆ ಅಂತ ಕಾರ್ಮಿಕರು ಹೇಳಿದ್ದಾರೆ. ಕನಿಷ್ಠ 6 ಅಡಿ ಭೂಮಿಯನ್ನ ಅಗಿಬೇಕಾಗತ್ತೆ. ಈ ವೇಳೆ ಶವ ಸಿಗದೇ ಇದ್ರೆ ದೂರುದಾರ ಮತ್ತಷ್ಟು ಆಳಕ್ಕೆ ಅಗೆಯೋದಕ್ಕೆ ಹೇಳಿದ್ರು ಅಗಿಯಲಾಗತ್ತೆ. ದೇಹದ ಬೇರೆ ಬೇರೆ ಭಾಗಗಳನ್ನ ಆಯ್ದು ಎಫ್ಎಸ್ಎಲ್ಗೆ ಸ್ಯಾಂಪಲ್ಗೆ ಕಳಿಸಲಾಗುತ್ತೆ. 3 ತಂಡದಿಂದ ಶವ ಹೂತಿಟ್ಟ ಸ್ಥಳದಲ್ಲಿ ಉತ್ಖನನ ಸಾಧ್ಯತೆ ಕೂಡ ಇದೆ. ಒಂದೆಡೆ ದೂರುದಾರನ ಪೊಲೀಸರ ಒಂದು ತಂಡ ಉತ್ಖನನ ಮುಂದುವರೆದ್ರೆ ಮತ್ತೊಂದು ತಂಡ ಉತ್ಖನನವನ್ನ ಮಾಡಲಿದೆ. ಒಟ್ಟು 30 ಸ್ಥಳಗಳನ್ನ ಈ ದೂರುದಾರ ಗುರುತು ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ಇಡೀ ದಿನ ಮಹಜರು ಪ್ರಕ್ರಿಯೆ ಹಾಗೂ ಉತ್ಖನನ ಕಾರ್ಯಗಳು ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಎರಡನೇ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೆಯಲಿದೆ. ಇತ್ತ ಸಮಾಧಿಯನ್ನ ಅಗಿದು ಶವಗಳನ್ನ ಹೊರತೆಗೆಯುವಂತಹ ಕಾರ್ಯ ಕೂಡ ನಡೆಯಲಿದೆ. ಉತ್ಖನನದ ಹಿನ್ನೆಲೆಯಲ್ಲಿ ಪುತ್ತೂರು ಉಪವಿಭಾಗ ಎಸಿ ಸ್ಟೆಲ್ಲಾ ವರ್ಗೀಸ್ ಬೆಳ್ತಂಗಡಿಗೆ ಆಗಮಿಸಿದ್ದಾರೆ. ಸ್ನಾನಘಟ್ಟದ ಬಳಿ ಉತ್ಖನನದ ವೇಳೆ ಸ್ಟೆಲ್ಲಾ ವರ್ಗೀಸ್ ಕೂಡ ಇರಲಿದ್ದಾರೆ.